ಬಡಗಿ ತೋರಿಸಿ ಮಗನ ಜನರ ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನಿಸು ಹೇಳಂಗಿಲ್ಲ ಥರ್ಮಾ ಕೋಲ್ ಆಡಿನ ಹಣ ಮಾಡಿ ಮಣಿ ಮುಂದಿಸು ನಿಜವಾಗಲೂ ಪುಣ್ಯತಿಥಿ ಮಾಡೇ ಮಾತು ಏನದ ಅತ್ನಿ ಶಿವಗಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಎಲ್ಲಾ ಎಲ್ಲಾಲಿಂಗರ ಆಶೀರ್ವಾದ ಬಮಲಾದರ ಆಶೀರ್ವಾದ ಜೈನ ಮುನಿಗಳ ಆಶೀರ್ವಾದ ಎಲ್ಲರೂ ಶಾಪ ಕೂಡ ಮಕ್ಕಳ ಹಾಳಾಗೋಗ್ಬೇಡ್ರಿ ರೈತರಿಗೆ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಎಲ್ಲರ ಹೋರಾಟಕ್ಕೆ ಹೋಗಬೇಡ ನಮ್ಮ ಪಕ್ಷದ ಅವಧಿ ನಮ್ಮ ಜಾತಿ ಅವಧಿ ನಮ್ಮ ಕುಲದ ಅವಧಿ ನಮ್ಮ ಕ್ಷೇತ್ರದ ಮಗಳ ಎಲ್ಲ ಮಣ್ಣು ಮುರಿದ ಜನ ಬಂದ್ರೆ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಾಯಂಕಾಲಬಟ್ಟ ನೀ ಬಂದ ನಿನಗೆ ಕಲ್ಲು ಹೋಗಂಗಿಲ್ಲ ನಿನಗೆ ಬೈಯಂಗಿಲ್ಲ ನಿನಗೆ ಮತ್ತೊಂದು ತಗೊಳ್ಳಂಗಿಲ್ಲ ಅರ್ಥ ಆಗ್ತಿಲ್ಲ